ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ಸಿಮೆಂಟ್ ತುಂಬಿದ ಕ್ಯಾಂಟರ್ ಲಾರಿಯೊಂದು ಸೇತುವೆಯ ತಡೆಗೋಡೆಗೆ ಅಪ್ಪಳಿಸಿದ್ದು, ಸೇತುವೆಯಲ್ಲಿ ಬೀಳುವುದರಿಂದ ಸ್ವಲ್ಪರಲ್ಲಿ ಬಚಾವಾದ ಘಟನೆ ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿರುವ ಇಳಿಜಾರಿನ ಸೇತುವೆಯ ಹತ್ತಿರ ಶನಿವಾರ ನಡೆದಿದೆ. ತಾಲೂಕಿನ ಅಮರಗೋಳದ ಸಿದ್ಧಲಿಂಗಪ್ಪ ಡೊಳ್ಳಿ ಎಂಬುವರಿಗೆ ಸೇರಿದ್ದ ಕ್ಯಾಂಟರ್ ಚಟ್ರನಾಡಿನಿಂದ ಸಿಮೆಂಟ್ ಹೇರಿಕೊಂಡು ಶಿವಮೊಗ್ಗದತ್ತ ತೆರಳುತ್ತಿತ್ತು. ಮಧ್ಯರಾತ್ರಿ ಚಾಲಕದ ಮದ್ಯದ ಅಮಲಿನಲ್ಲಿ ವಾಹನ ಸೇತುವೆಯ ಪಕ್ಕಕ್ಕೆ ಚಲಾಯಿಸಿದ್ದ ಕಾರಣ ತಡೆಗೋಡೆಗೆ ಡಿಕ್ಕಿ ಹೊಡೆದಿದೆ. ಆದರೆ ಘಟನೆಯಲ್ಲಿ ಪ್ರಾಣಾಪಾಯವಾಗಿಲ್ಲ. ಕ್ಯಾಂಟರ್ ಮುಂದಿನ ಭಾಗ ಜಖಂಗೊಂಡಿದೆ. ಕಾಲುವೆಯಲ್ಲಿ ನೀರು ಇಲ್ಲದ ಸಂಭವನೀಯ ಬಹುದೊಡ್ಡ ದುರಂತವೊಂದು ತಪ್ಪಿದೆ. ಮುದ್ದೇಬಿಹಾಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.